ಮದುವೆಯಾಗಿ ಸಂಭ್ರಮದಲ್ಲಿರಬೇಕಾದ ನವ ದಂಪತಿಗಳು, ಅದು ಪ್ರೀತಿಸಿ ಮದುವೆಯಾದ ನವ ಜೋಡಿ. ಮದುವೆಯಾದ ದಿನವೇ ಅದೇನ್ ಗ್ರಹಚಾರವೋ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಬೆಳಿಗ್ಗೆ ಮದುವೆಯಾಗಿ ತಾನು ಕೆಲಸ ಮಾಡುತ್ತಿದ್ದ ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆಯ ಕೊಠಡಿಯಲ್ಲಿಯೇ ಮದುವೆಯಾದ ಯುವಕ ಹರೀಶ್ ಬಾಬು ಸಾವಿಗೆ ಶರಣಾಗುವ ಮೂಲಕ ಹಲವು ಅನುಮಾನಗಳು ಸೃಷ್ಟಿಯಾಗಿವೆ. ಕೋಲಾರ ಎಸ್ಎನ್ಆರ್ ಆಸ್ಪತ್ರೆಯ ಎನ್ಆರ್ಎಚ್ಎಂ ಯೋಜನೆಯಲ್ಲಿ ಹೊರಗುತ್ತಿಗೆ ನೌಕರನಾಗಿ ಕೆಲಸ ಮಾಡುತ್ತಿದ್ದ ಹರೀಶ್ ಮತ್ತು ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ಯುವತಿಯ ಜೊತೆ ಪ್ರೇಮಾಂಕುರವಾಗಿದ್ದು, ಕುಟುಂಬಸ್ಥರ ವಿರೋಧದ ನಡುವೆಯೂ ಮದುವೆಗೆ ಒಪ್ಪಿಕೊಂಡಿದ್ದು, ಆಷಾಢ ಮುಗಿದ ನಂತರ ಮದುವೆ ಮಾಡಿಸೋಣ ಎಂಬ ಒಮ್ಮತಕ್ಕೆ ಎರಡು ಕುಟುಂಬದವರು ಬಂದಿದ್ದರು ಎನ್ನಲಾಗಿದೆ. ಈ ನಡುವೆ ಹುಡುಗಿ ಕುಟುಂಬದ ಒತ್ತಡಕ್ಕೆ ಮಣಿದ ಯುವಕ ಕೋಲಾರ ನಗರದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಿಜಿಸ್ಟರ್ ಮದುವೆಯಾಗಿದ್ದಾರೆ. ಸಂಜೆ ಆಸ್ಪತ್ರೆಗೆ ತೆರಳಿದ ನವವಿವಾಹಿತ ಹರೀಶ್ ಬಾಬು 33 ವರ್ಷದವನಾಗಿದ್ದು, ಆಸ್ಪತ್ರೆಯಲ್ಲಿಯೇ ಮದ್ಯ ಸೇವಿಸಿ ನೇಣಿಗೆ ಕೊರಳೊಡ್ಡಿದ್ದಾನೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ನಾಯಕನಹಳ್ಳಿ ನಿವಾಸಿಯಾಗಿದ್ದ ಹರೀಶ್ ಬಾಬು ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದರು. ಇದೀಗ ಇದ್ದಕ್ಕಿದ್ದಂತೆ ಆಸ್ಪತ್ರೆಯಲ್ಲಿಯೇ ನೇಣಿಗೆ ಶರಣಾಗಿದ್ದಾನೆ. ನೌಕರನ ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಕೋಲಾರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಪ್ರಕರಣ ದಾಖಲಾಗಿದೆ.
50 ರೂಪಾಯಿ ಆಯ್ತಾನಪ್ಪ ಅನ್ನೋ, ಐತಲ್ಲ ಕಾಸುಗಳು ಅಂತಾನೆ. ಅಪ್ಪ ಬೇರೆಯವ್ರ ಕಾಸುಗಳು ನಂದಲ್ಲ ಅಂತ. ಸರಿ 50 ರೂಪಾಯಿ ಕೊಟ್ಬಿಟ್ಟು ಡ್ಯೂಟಿಗೆ ಬಂದ. ಬೆಳಿಗ್ಗೆ ಅನ್ನೋದು ಏನು
ನಿನ್ನೆ ಏನಾಗಿತ್ತು?
ಏನೋ ಹೇಳಿದ್ರು.
ನಿನ್ನೆ ಬಂದಿಲ್ಲ ಅವನು. ಅವರಮ್ಮನೂ ನಿನ್ನೆಲ್ಲ ಮೊನ್ನೆ ಜೊತೆ ಕರ್ಕೊಂಡು ಬರ್ತಾ ಇದ್ನು.
ಹಾಂ.
ಮತ್ತೆ ರಾತ್ರಿ ಅವರಮ್ಮ ಕರ್ಕೊಂಡ್ ಬಂದ್ನು, ಮಾತಾಡ್ಸಿದ್ನು.
ಹ್ಞೂ ಹ್ಞೂ.
ಮಾತಾಡ್ಬಿಟ್ಟು ಈಗ ಬೆಳಿಗ್ಗೆ ನೋಡಿದ್ರೆ ಏನೋ ಕೊಂಡು ಹೋಗ್ಬಿಟ್ಟ ನಿಮ್ಮ ಮಗ ಅಂತ ಹೇಳ್ಬಿಟ್ಟು.
ಅಲ್ಲ, ನಿನ್ನೆ ಏನೋ ಒಂದು ಮದುವೆ.
ಯಾವಾಗ ಯಾವ ಮಾಹಿತಿ ನಂಗೆ ಗೊತ್ತಿಲ್ಲ.
ಯಾವ್ದಾರು ಮದುವೆ ವಿಚಾರ ಇತ್ತಾ ಮನೇಲಿ?
ಏನು ಏನು ಅದೆಲ್ಲ ಅಂತದೇನಿಲ್ಲ.
ಸಂಬಂಧ ಯಾರು ಲವ್ ಮಾಡಿದ್ದೀನಿ ಅಂತ ಹೇಳೋದು.
ಹಾಂ, ಅದು ನಂಗೆ ಗೊತ್ತಿಲ್ಲಲ್ಲ.
ಎಷ್ಟು ವರ್ಷ?
ಹಾಸ್ಪಿಟ್ಲಲ್ಲಿ ಏನು ಮಾಡ್ಕೊಂಡ್ರೆ ಬೆಳಗ್ಗೆ ಹೋಗ್ಬಿಟ್ಟು ನಿನ್ನ ಮಗ ಹೋಗ್ಬಿಟ್ಟಿದ್ದಾನೆ ಏನು ಹಾಕೊಂಡು ಗೊತ್ತಾಯ್ತು, ಬಂದಿದ್ದು. ಅಷ್ಟು ಬಿಟ್ಟರೆ ಮುಂದಿನ ಕತೆ ಏನು ಗೊತ್ತಿಲ್ಲ, ಹಿಂದಿನ ಕತೆನೂ ಗೊತ್ತಿಲ್ಲ.
ಸೊ ಅವರು ಸೂಸೈಡ್ ಮಾಡ್ಕೊಂಡ್ರೆ ಕಂಡು ಬಂದಿರ್ತದೆ. ನಾವು ಪೊಲೀಸ್ ಇನ್ಫಾರ್ಮೇಷನ್ ಕೊಟ್ಟಿದ್ವಿ. ಪೊಲೀಸ್ನವರು ಅದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಅವ್ರು ಬಂದು ಚೆಕ್ ಮಾಡ್ತಾ ಇದ್ದಾರೆ. ತನಿಖೆ ನಂತರ ಏನು ವಿಷಯ ಏನೋ ಗೊತ್ತಾಗುತ್ತೆ. ಅವರು ಒಬ್ಬ ಒಳ್ಳೆಯ ವರ್ಕರ್ ಆಗಿದ್ದರು. ನಮ್ಮಲ್ಲಿ ಈ ಹಾಸ್ಪಿಟ್ಲಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಆಗಿದ್ದರು. ಮತ್ತು ನೈಟ್ ಡ್ಯೂಟಿ ಮಾಡ್ತಿದ್ರು. ಈ 1ನೇ ತಾರೀಕಿಂದ ಅವರಿಗೆ ಡೇ ಡ್ಯೂಟಿಯಾಗಿ ರೊಟೇಷನ್ ಡ್ಯೂಟಿ ಹಾಕಿದ್ವಿ.
ಒಳ್ಳೆ ವರ್ಕರ್.
ಕಳೆದ 3 ದಿವಸದಿಂದ ಡ್ಯೂಟಿಗೆ ಬಂದಿರಲಿಲ್ಲ.
Satish, ENewsTV, Kolar.